ನಮಸ್ಕಾರ ಸ್ನೇಹಿತರೇ,
ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ,
Anand Kannada Vlogs ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಸ್ವಾಗತ ಸುಸ್ವಾಗತ.
ನಾವೆಲ್ಲರೂ ಆನಂದಮಯ ಆಗಿರುವಂತ ಈ ಕಾರ್ಯಕ್ರಮವನ್ನು ಎಂತ ಪ್ರಾರಂಭಿಸ್ತಾ ಇದ್ದೀವಿ ಸ್ನೇಹಿತರೆ. ಇವತ್ತಿನ ದಿವಸ ನೋಡ್ರಿ, ಅಪ್ಪಾಜಿಯವರು ಅಜ್ಜಾರು ಇವತ್ತಿನ ದಿವಸ ಉತ್ತರ ಕರ್ನಾಟಕದ ವಿಶೇಷವಾದಂತಹ ಏನಂತಾರೆ churumuri susla,
churumuri susla ಮಾಡ್ತೀವಿ ನೋಡ್ರಿ.
ಅದ್ರ ಬಗ್ಗೆ ಸ್ವಲ್ಪ ಹೇಳ್ತಾರೆ ಅಜ್ಜಾರೀಗ.
churumuri susla ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ಇವತ್ತಿನ ದಿವಸ ನೋಡ್ತೇನೆ. ಒಂದು ಬೇಸನ್ ಬುಟ್ಟಿಯಿಂದ ಚುರುಮುರಿ ಅಜ್ಮಾಸಿದು ನಮ್ಮಲ್ಲಿ ಲೆಕ್ಕ ಮೂರು ಲೀಟ್ರು ಅಂತ ಆಕತಿ ಮಾಪಲ್ಲಿ ಹೋದ್ರೆ ಏನ್ರಿ. ನಮ್ಮ ನಮ್ಮಲ್ಲಿ ಶೇರ್ ಅಂತಾರೆ, ಶೇರ್ ಪ್ರಕಾರ ಆದ್ರೆ ಮೂರು ಶೇರ್ ಆಕತಿ. ಈ ಪ್ಯಾಟೆಗಿನ ಪ್ರಕಾರ ಆದ್ರೆ ಮೂರು ಲೀಟ್ರ್ ಅಂತ ಮಾಪ್ ಇರ್ತೈತಿ ರೀ. ಆ ರೀತಿ ಅದ ರೀ ಇದು. ಇದನ್ನ ನಾ ಏನು ಮಾಡ್ತೀನಿ, ಇದನ್ನು ಚೆನ್ನಾಗಿ ತೋಯಿಸ್ತೀನಿ ರೀ. ಎರಡು ಮೂರು ಸಲ ತೊಯ್ಸಿ ತೊಳೆದು ಏನು ರೀ ಬಸ್ಕೊಂಬರ್ತೀನಿ ರೀ.
ಸ್ನೇಹಿತರೆ, ಇದೇನಂತಾರ ಚುರುಮುರಿ ಅಂದ್ರೆ ಮಂಡಕ್ಕಿ ರೀ. ಮಂಡಕ್ಕಿ ಮತ್ತು ಕಡಲೆಪುರಿ ಎಲ್ಲ ರೀತಿ ಅಂತಾರೆ. ಉತ್ತರ ಕನ್ನಡ ಭಾಗದಾಗ ಅಂತ ಚುರುಮುರಿ ಅಂತಾರೆ.
ಹಾಂ,
ಬೇರೆ ಕಡೆ ಅಂತ ಇದು ಇದಕ್ಕೆ ಬೇರೆ ರೀತಿಯ ಹೆಸರುಗಳು ಇರ್ತಾವ, ಬೇರೆ ಬೇರೆ ಹೆಸರು ಇರ್ತಾವ.
ಬೇರೆ ಬೇರೆ ಹೆಸರು ಅದಾವ್ರಿ. ನಾ ಕಡಲೆಪುರಿ ಅಂತಾರೆ, ಮಂಡಕ್ಕಿ ಅಂತಾರೆ, ಚುರುಮುರಿ ಅಂತಾರೆ.
ಈಗ
ನಮ್ಮ ಉದಯ್ ಉತ್ತರ ಕರ್ನಾಟಕ ಲಾಗಕ್ಕೆ ಯಾವ ರೀತಿ ನೀವು ಸಪೋರ್ಟ್ ಮಾಡಿದ್ರಿ, ಅದೇ ರೀತಿ ನಮ್ಮ ಈ ಆನಂದ್ ಕನ್ನಡ ಲಾಗಕ್ಕೂ ಕೂಡ ಸಪೋರ್ಟ್ ಮಾಡಿರಿ ಅಂತ ಹೇಳ್ತೀನಿ. ಈಗ churumuri susla ಯಾವ ರೀತಿ ಮಾಡೋದನ್ನು ವಿಧಾನವನ್ನು ತೋರಿಸ್ತೀನಿ, ನೋಡೋಣ ಬನ್ನಿ.
ಬರ್ರಿ ನೋಡೋಣ ಅಂತ.
ನೋಡ್ರಿ ಸ್ನೇಹಿತರೆ, ಇದನ್ನು ಈಗ ಸದ್ಯ ರೀತಿ ಚುರುಮುರಿ ಅಥವಾ ಮಂಡಕ್ಕಿ ತುರ್ನಿ ನಾನು ತೋರ್ಸ್ಕೊಂಬರ್ತೇನೆ ರೀ.
ಆ ಸ್ನೇಹಿತರೆ ನೋಡ್ರಿ, ಈಗ ಚುರುಮುರಿ ಸ್ವಚ್ಛ ಅಂತ ಈ ಪೂರ್ತಿ ಕ್ಲೀನಾಗಿ ತೊಳ್ಕೊಂಡಿನ್ರಿ. ಈಗ ಏನಂತ ಈಗ ಅಪ್ಪಾಜಿಯವರು ಒಗ್ಗರಣೆ ಮಾಡ್ಕೊಡ್ತಾರೆ. ಈಗ
ನೋಡಿ ಸ್ನೇಹಿತರೆ, ಈಗ ಇದು ಕಾಯ್ಕಿಟ್ಟಿನಿ, ಎಣ್ಣೆ ಹಾಕ್ತೀನಿ ನೋಡ್ರಿ. ಈಗ ಎಣ್ಣೆ ಪ್ರಮಾಣ ಸ್ವಲ್ಪ ಇದಕ್ಕೆ ಹೆಚ್ಚಿಗಿದ್ರೆ ಟೇಸ್ಟ್ ಬರ್ತೈತೆ ರೀ. ಎಷ್ಟು ಎಣ್ಣೆ ಹಾಕ್ತೀವೋ ಅಷ್ಟು ರುಚಿ ಬರ್ತೈತೆ ರೀ. ಅದಕ್ಕೆ ನಾವೊಂದು ಮೂರರಿಂದ ನಾಲ್ಕು ಸ್ಪೂನ್ನಷ್ಟು ಎಣ್ಣೆ ಹಾಕೀನಿ ರೀ. ಈಗ ನೋಡಿ ಸ್ನೇಹಿತರೆ, ಎಣ್ಣೆ ಕಾದೈತಿ, ಸಾಸಿವೆ ಹಾಕ್ತೇನೆ ರೀ. ಸಾಸಿವೆ ಒಂದು ಸ್ಪೂನ್ಕಿಂತ ಜಾಸ್ತಿ ಹಾಕೀನಿ ರೀ. ಆಮೇಲೆ ಸಾಸಿವೆ ಚಟಪಟ ಅನ್ನಕತ್ತೈತಿ ರೀ. ಈಗ ಸ್ವಲ್ಪ ಜೀರಿಗೆ ಜೀರಿಗೆ ಒಂದು ಸ್ಪೂನ್ ಮ್ಯಾಲೆ ಹಾಕ್ತೇನೆ ರೀ. ಅಂದ್ರೆ ಜೀರಿಗೆ ಸಾಸಿವೆ ಸ್ವಲ್ಪ ಪ್ರಮಾಣ ಹೆಚ್ಚಿಗೆ ಟೇಸ್ಟ್ ಬರ್ತೈತೆ ರೀ. ಈಗ ಒಲೆ ಸಣ್ಣ ಮಾಡ್ಕೊಂಡೀನಿ ರೀ. ಸ್ವಲ್ಪ ಕಡ್ಲೆಬೇಳೆ ಒಗ್ಗರಣೆಗೆ ಮೇ ಇದು ಕಡ್ಲೆಬೇಳೆ ಭಾಳ ಅವಶ್ಯ ರೀ. ಸ್ವಲ್ಪ ಕಡ್ಲೆಬೇಳೆ ಹಾಕ್ತೀನಿ ರೀ. ಅದೇ ಪ್ರಕಾರ ಸ್ವಲ್ಪ ಉದ್ದಿನಬೇಳೆ ಸ್ವಲ್ಪ ಹಾಕ್ತೀನಿ, ಒಂದೆರಡು ಸ್ಪೂನ್ ಅಷ್ಟೆ. ಈ ಉದ್ದಿನಬೇಳೆ ಕಡ್ಲೆಬೇಳೆ ಹಾಕೋದ್ರಿಂದ churumuri susla ಆತು ಪ್ರತಿಯೊಂದು ಅಡುಗೆ ಒಳಗೆ ಈ ಉದ್ದಿನಬೇಳೆ ಕಡ್ಲೆಬೇಳೆ ಭಾಳ ಟೇಸ್ಟ್ ಕೊಡ್ತೈತೆ ರೀ. ಯಾವುದೋ ಒಗ್ಗರಣೆ ಮಾಡುವಾಗ ಉದ್ದಿನಬೇಳೆ ಕಡ್ಲೆಬೇಳೆ ಹಾಕೋದ್ರಿಂದ ಟೇಸ್ಟ್ ಕೊಡ್ತೈತೆ. ಮತ್ತು ಉದ್ದಿನಬೇಳೆ ಕಡ್ಲೆಬೇಳೆ ಹೊತ್ತದಂತೆ ನೋಡ್ಕೋಬೇಕು ರೀ. ಈಗ ಮೆಣ್ಸಿನ್ಕಾಯಿ ಹಾಕ್ತೀನಿ, ಹಸಿ ಮೆಣ್ಸಿನ್ಕಾಯಿ ರೀ. ಅಂದ್ರೆ ಅವು ಉದ್ದಿನಬೇಳೆ ಕಡ್ಲೆಬೇಳೆ ಏನಂದ್ರೆ ಕ ಬಂಗಾರದ ಬ ಬಣ್ಣ ಅಂತಾರಲ್ಲ, ಗೋಲ್ಡನ್ ಕಲರ್ ಬರ್ಬೇಕು ರೀ. ಆ ಗೋಲ್ಡನ್ ಕಲರ್ಗಿಂತ ಹೆಚ್ಚಿಗೆ ಬರಬಾರ್ದು ರೀ. ಹೆಚ್ಚಿಗೆ ಬಂದ್ರೆ ಅವು ಏನಕ್ಕೆ ಅವ್ರಿಗೆ ಕಪ್ಪು ಅದು ಹೊತ್ತಿದಂದ್ರೆ ಬಾಯಿ ಒಳಗೆ ಕೈ ಕೈ ಬರ್ತದೆ ರೀ. ಈ ಕರಿಬೇವು ಸೊಪ್ಪು ಹಾಕ್ತೀನಿ ನೋಡ್ರಿ.
ಒಂದು ಯಾ ಹತ್ತು ಹನ್ನೆರಡು ಎಲೆ ಕರಿಬೇವು ಸೊಪ್ಪು ಹಾಕಾಕತ್ತೀನಿ ರೀ. ಅದು ಕರಿಬೇವು ಸೊಪ್ಪು ಚೆನ್ನಾಗಿ ಇದಾಗಬೇಕು. ಈಗ ಏನು ಮಾಡ್ತೀನಿ, ಸ್ವಲ್ಪ ನೋಡಿ ಬ ಉಳ್ಳಿಗಡ್ಡೆ ಸಣ್ಣಗೆ ಹೆಚ್ಚಿಟ್ಟಿನಿ ರೀ. ಒಂದು ಬ ಒಂದು ಬೌಲ್ ನೀವು ಉಳ್ಳಿಗಡ್ಡೆ ಬೇಕಾದಷ್ಟು ಹಾಕ್ಕೋಬೋದು, ನಿಮ್ಗೆ ಎಷ್ಟು ಬೇಕಾದರೂ. ಆದರೆ ಇದಕ್ಕೆ ಉಳ್ಳಿಗಡ್ಡೆ ಹಾಕಿದ್ರೆ ಇದು churumuri susla ನಮ್ಮ ಅಲ್ಲಿ ಟೇಸ್ಟ್ ಬರ್ತದೆ ರೀ. ಉಳ್ಳಿಗಡ್ಡೆ ಇರ್ಲಿದ್ರೆ ಟೇಸ್ಟ್ ಬರೋದು. ಸ್ವಲ್ಪ ಒಲೆ ಜೋರು ಮಾಡ್ಕೋತೀನಿ ರೀ ಈಗ. ಯಾಕೆ ಉಳ್ಳಿಗಡ್ಡೆ ಹಾಕಿದ್ರೆ ಈಗ ಅದೇನಾಗತ್ತೆ, ಉಳ್ಳಿಗಡ್ಡೆ ಬೇದ ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು ರೀ. ಸ್ವಲ್ಪ ಕೆಂಪು ಮುಡಿ ಒಳಗೆ ಬರ್ಬೇಕು ರೀ. ಅಲ್ಲಿವರೆಗೆ ಸ್ವಲ್ಪ ಹುರ್ಕೋತೀನಿ ನೋಡಿರಿ ಸ್ನೇಹಿತರೆ. ಉಳ್ಳಿಗಡ್ಡೆ ಸ್ವಲ್ಪ ಬೆಂದದ, ಕಲರು ಚೇಂಜ್ ಆಗಾಗ್ಯದ. ಈಗ ಸ್ವಲ್ಪ ಏನು ಮಾಡ್ತೀವಿ, ಒಂದು ಟೊಮೆಟೊ ಸಣ್ಣಗೆ ಹೆಚ್ಚಿನಿ ರೀ. ಮತ್ತು ಈಗ ಟೊಮೆಟೊ ಹಾಕಿದ್ರೆ ಸ್ವಲ್ಪ ರುಚಿ ಬರ್ತದೆ ರೀ. ಮತ್ತಿದು churumuri susla ಅಂದ್ರೆ ದೀ ಸುದಿ ಆಗಿಂದಾಗ ದಿಢೀರನೆ ಮಾಡ್ಬೋದು ರೀ. ಯಾರಿಗೆ ಗೆಸ್ಟ್ ಗಿಸ್ಟ್ ಬಂದ್ರೆ ಏನಿಲ್ಲಪ್ಪ ಅಂದ್ರೆ ಚುರುಮುರಿ ತೊಯ್ಸಿ ಬಡ ಬಡ susla ಮಾಡ್ಬೋದು. ನಮ್ಮ ಕಡೆ ಉತ್ತರ ಕನ್ನಡದಾಗ ಏನು ಮಾಡ್ತಾರೆ ರೀ, ಹೆಚ್ಚಾಗಿ churumuri susla ಭಾಳ ಮಾಡೋದು ರೀ. churumuri susla, ಚುರುಮುರಿ ಚೂಡ ಏನು ರೀ ಭಾಳ ಅವಲಕ್ಕಿ ಇಂಥದ್ದು ಐಟಮ್ಗಳು ಭಾಳ ಅಗದಿ ಲಘು ಆಗುವಂಥದ್ದು ರೀ. ಯಾವುದೇ ಟೆನ್ಷನ್ ಇಲ್ಲ, ಆ ರೀತಿ ಲಘುನ ಮಾಡಿ ಮಾಡುವಂಥದ್ದು. ಮತ್ತು ಅಗದಿ ರುಚಿಕಟ್ಟಾಕತ್ರಿ ಅದು ಏನು ರೀ. ಆ ಬ ಮತ್ತು ಮುಂಜಾನೆ ನಾಷ್ಟಕ್ಕೂ ಕೂಡ ಉಪಹಾರ ನಾಷ್ಟ ಮಾಡೋಕೆ ಕೂಡ ಇದನ್ನು ಉಪಯೋಗ ಮಾಡ್ಬೋದು ರೀ. ನೀವು ಸಾಯಂಕಾಲ ಕೂಡ ಮಾಡಿ ಕೊಡ್ಬೋದು ರೀ. ಇದ್ರ ಜೊತೆ ಮಿರ್ಚಿ ಬಜ್ಜಿ ಇಟ್ಟರೆ ಅದು ಭಾರಿ ಕಾಂಬಿನೇಷನ್ ರೀ. ಮಿರ್ಚಿ ಬಜ್ಜಿ ಇಟ್ಟರು ಭಾರಿ ಕಾಂಬಿನೇಷನ್ ರೀ. ಈಗ ಸ್ವಲ್ಪ ಹಿಂಗೆ ಪೌಡ್ರ್ ಹಾಕ್ತೇನೆ ರೀ. ಹಿಂಗಿನ ಪೌಡ್ರ್ ಸ್ವಲ್ಪ ಹಾಕ್ತೀನಿ ನೋಡಿರಿ. ಹಿಂಗೆ ಹಾಕೋದ್ರಿಂದ ರುಚಿ ಕೊಡ್ತದೆ ರೀ. ಮತ್ತು ಹಿಂಗೆ ಯಾವಾಗಲೂ ಹಿಂಗೆ ಬೆಳೆಸ್ಬೇಕು ರೀ. ಇದಕ್ಕೆ ಡೈಜೆಷನ್ ಚಲೋ ಆಕೈತೆ ಹಿಂಗೆ ಹಿಂಗಿಗೆ. ಈಗ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ ನೋಡಿರಿ. ಒಂದು ಚೀಟಿ ಚಟಕ ಅರ್ಶಿನ ಪುಡಿ ಹಾಕ್ತೀನಿ ರೀ. ಅದು ಹಾಕಿ ಮತ್ತೆ ಸ್ವಲ್ಪ ಕೊಸಿ ಸ್ವಲ್ಪ ಉರಿ ಸಣ್ಣ ಮಾಡ್ಕೊತೀನಿ ರೀ. ಅರ್ಶಿನ ಪುಡಿ ಹಾಕಿನ ತಳಗೆ ಹತ್ತಾಕತ್ತದ್ರಿ ಈಗ. ಅದು ಸ್ವಲ್ಪ ಕಡಿಮೆ ಮಾ ಉರಿ ಕಡಿಮೆ ಮಾಡ್ಕೊತೀನಿ ರೀ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ರೀ. ಇನ್ನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ನೋಡಿರಿ. ಹೇಳ್ರಿ ನೋಡಿರಿ, ಇಷ್ಟು ಉಪ್ಪು ಹಾಕೀನಿ. ಉಪ್ಪಿನ ಪ್ರಮಾಣ ಯಾವಾಗಲೂ ಅಡುಗೆ ಒಳಗೆ ಕಡಿಮೆ ಇರ್ಬೇಕು ರೀ. ಉಪ್ಪು ಕಡಿಮೆ ತಿನ್ನೋದ್ರಿಂದ ದೇಹಕ್ಕೆ ಭಾಳ ಚಲೋ ರೀ. ಉಪ್ಪು ದೇಹಕ್ಕೆ ಒಳ್ಳೇದಲ್ಲ, ಆದರೂ ಉಪ್ಪಿಲ್ಲದ ರುಚಿ ಇಲ್ಲ ಅಂತ ಏನು ರೀ. ಉಪ್ಪು ಈಗ ರುಚಿ ಬೇಕು ಏನು ರೀ. ಉಪ್ಪು ಹಾಕಿದ್ರೆ ಎಲ್ಲ ಅಡುಗೆ ಟೇಸ್ಟ್ ಆಕೈತೆ. ಆದ್ರೆ ಅನಿವಾರ್ಯ ಆಗಿ ಉಪ್ಪನ್ನು ನಾವು ಬಳಸಲೇಬೇಕು. ಬಳಸ ಆದರೂ ಕೂಡ ಒಂದು ಒಂದು ಪದ್ಧತಿ ಒಳಗೆ ಬಳಸ್ಬೇಕು ರೀ. ಉಪ್ಪು ತಿನ್ನೋದ್ರಲ್ಲಿ ಒಂದು ಕಡಿಮೆ ಮಾಡ್ಕೊಂಡು ತಿನ್ಬೇಕು ರೀ. ಈಗ ನೋಡಿರಿ, ಈಗ ಚುರುಮುರಿ ತೋಯ್ಸಿಟ್ಟಿನಲ್ಲ, ಅದನ್ನು ಹಾಕ್ತೀನಿ ನೋಡ್ರಿ. ಈಗ ಚುರುಮುರಿಗೆ ತೋಯ್ಸಿಟ್ಟೀನಿ, ಅದನ್ನ ಹಾಕ್ತೀನಿ ನೋಡಿರಿ. ಎಷ್ಟು ಎಷ್ಟು ಬಿದ್ದಿತ್ತು ಅಷ್ಟು ಸಣ್ಣಾಗ್ಯದ. ಚುರುಮುರಿ ಚೆನ್ನಾಗಿ ನೆನಿಬೇಕು ರೀ, ಅಂದ್ರೆ ಚಲೋ ಬರ್ತದೆ ರೀ.
ಈಗ
ಸ್ನೇಹಿತರೆ ನೋಡ್ರಿ, ಈಗ churumuri susla ಯಂತ್ರ ತಯಾರಾಗತೈತಿ ಸಣ್ಣಂಗ. ಈಗ ಎಲ್ಲಾ ರೀತಿ ಒಗ್ಗರಣೆನೂ ಮಾಡ್ಕೊಂಡೈತಿ. ಈಗ ನೋಡಿ ಚುರುಮುರಿ ಹಾಕೊಂಡಿರಿ. ಈಗ ಈಗ ಮ್ಯಾಗ ಒಂದ್ ಸ್ವಲ್ಪ ಪುಟಾಣಿ ಚಟ್ನಿ ರೀ, ಪುಟ್ಟ ಎಂತ ಪುಟಾಣಿ ಮಿಕ್ಸರ್ ಹಚ್ಕೊಂಬಂದಾರ ಅಜ್ಜ ಅಪ್ಪಾಜಿರು. ಈಗ ಅದನ್ನ ಪೂರ್ತಿ ಇದು ಮಾಡ್ಕೊತಾರೆ. ಈಗ ನೋಡ್ರಿ, ನಾನು ಹಾಕ್ತೀನಿ ಈಗ ನೋಡಿ ಸ್ನೇಹಿತರೆ.
ಈಗ ಪುಟಾಣಿ ನಾವು ಮಿಕ್ಸಿಗೆ ಹಚ್ಚಿ ಸ್ವಲ್ಪ ಪೌಡ್ರ್ ಮಾಡಿರಿ. ಪುಟಾಣಿ ಹಚ್ಚೋದ್ರಿಂದ ರುಚಿ ಚಲೋ ಆಕತ್ರಿ. ಅದಕ್ಕೆ ಸ್ವಲ್ಪ ಪುಟಾಣಿ ಹಚ್ಬೇಕ್ರಿ, ಅಂದ್ರೆ ಅದರ ಟೇಸ್ಟ್ ಬರ್ತದೆ ರೀ. ಈಗ ನೋಡಿರಿ ಪುಟಾಣಿ ಈಗ ಚೆನ್ನಾಗಿ ಕಾಯಿಸಿ ನೋಡಿರಿ, ಕಲರ್ ಚೇಂಜ್ ಆಗೈತಿಲ್ಲ ರೀ. ಅಂದರೆ ಸ ಎಲ್ಲ ಮಿಕ್ಸರ್ನ ಆಗ್ಬೇಕು ಎಲ್ಲ ಕಡೆ ರೀ. ಹಾಂ,
ಮತ್ತು ಅದರದ ಸ್ನೇಹಿತರೆ ಏನಂತಾರೆ, ಈಗ ಗ್ರಾಮೀಣ ಭಾಗದಾಗ ಏನ್ ಮಾಡ್ತಾರೆ ಹೋಟೆಲ್ದಾಗ ಅದು ಈಗ ಏನಂತ ಸಂಜೆ ಟೈಮ್ದಾಗ ಹೋದ್ರೆ churumuri susla ಮಾಡಿರ್ತಾರೆ, ಮತ್ತು ಮುಂಜಾನೆ ಟೈಮ್ದಾಗ churumuri susla, ಅದ್ರ ಜೊತೆ ಮಿರ್ಚಿ ಬಜ್ಜಿ ರೀ. ಮಿರ್ಚಿ ಬಜ್ಜಿ ಇದಕ್ಕೆ ಏನಂತಾರೆ churumuri susla ಕಾಂಬಿನೇಷನ್ ಮಿರ್ಚಿ ಬಜ್ಜಿನ ಇಟ್ಟಿರ್ತಾರೆ ಸ್ನೇಹಿತರೆ. ಈ ರೀತಿ ಪುಟಾಣಿಯನ್ನ ಸಣ್ಣಗೆ ಮಾಡ್ಕೊಂಡು ಮ್ಯಾಗಡೆ ಹಾಕೊಂತ ಮ್ಯಾಗಡೆ ಏನಂತಾರೆ ಸುಸ್ಲಾದ ಹಾಕ್ತಾರಲ್ಲ, ಅದು ಭಾರಿ ಟೇಸ್ಟ್ ರೀ. ಮುಖ್ಯ ಇಂಪಾರ್ಟೆಂಟ್ ಅಂದ್ರೆ ಇದು ಇದು ಹಾಕೋದ್ರಿ ಅಂದ್ರೆ ಏನಂತಾರೆ ಭಾರಿ ಟೇಸ್ಟ್ ಬರುತ್ತೆ ಸ್ನೇಹಿತರೆ.
ಈಗ
ಈಗ ಆಗ್ತೈತಿ ನೋಡ್ರಿ, ಈಗ
ತುಂಬ ಎಲ್ಲ ಹಾಕ್ಬೇಕ್ರಿ ಅದನ್ನು.
ಎಲ್ಲ ಕಡೆ ಹಾಕ್ಬೇಕು ಸ್ನೇಹಿತರೆ ಪೂರ್ತಿ.
ಈಗ ಹಾಕಿ ಮತ್ತೆ ಕೈ ಆಡಿಸ್ಬೇಕ್ರಿ.
ಮತ್ತೆ ಸಂಪೂರ್ಣವಾಗಿ ಮಿಕ್ಸಿಂಗ್ ಮಾಡ್ಕೋಬೇಕು ಅದನ್ರಿ.
ಸ್ವಲ್ಪ ಸ್ವಲ್ಪ ಇದಕ್ಕೆ ಸಕ್ಕರೆ ರು ನೀವು ಎಷ್ಟು ಬೇಕೋ ಸಕ್ಕರೆ ಹಾಕೋಬೋದು ರೀ.
ರುಚಿಗೆ ತಕ್ಕಷ್ಟು ನಮ್ಗೆ ಎಷ್ಟು ಬೇಕು ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕೋದ್ರಿ.
ಅಂದ್ರೆ ಅದು ಚಲೋ ಆಕತ್ರಿ. ಅಂದ್ರೆ ಟೊಮೆಟೊ ಉಪಯೋಗ ಮಾಡಿರ್ತಿರ್ಲೆ ಅದಕ್ಕೆ ಚಲೋ ಆಕತ್ರಿ. ನೋಡ್ರಿ ಈಗ ಚೆನ್ನಾಗಿ ಒಲಿ ಸಣ್ಣ ಉರಿನ ಇಟ್ಕೊಂಡಕ್ಕೆ ಇದು ಮಾಡ್ಬೇಕ್ರಿ. ಉರಿ ಜೋರಿಟ್ಟು ತಳಗೆಲ್ಲ ಹತ್ತಾಕತ್ತದ ರೀ. ಪುಟಾಣಿ ಹಾಕಿರ್ತೀವಲ್ಲ, ಪುಟಾಣಿ ಪೌಡ್ರದಿಂದ ಮತ್ತೆ ತಳಗೆ ಇದಾಕತ್ರಿ. ಅದಕ್ಕೇನೈತಿ ನಾವು ಸ್ವಲ್ಪ ಅದನ್ನು ಉರಿ ಕಡಿಮೆ ಇಟ್ಕೊಂಡು ಮಾಡ್ಬೇಕ್ರಿ. ಈ ರೀತಿ ನೋಡ್ರಿ ಹೆಂಗೆ ಇದು ಬತ್ತ ಎಲ್ಲ ಚೆನ್ನಾಗಿ ಸ್ವಲ್ಪ ಬಿಸಿ ಆಗಾಕತ್ತಿ. ಇನ್ನು ಸ್ವಲ್ಪ ಏನು ಮಾಡ್ತೇನೆ ರೀ, ಕೊತ್ತಂಬರಿ ಸ್ವಲ್ಪ ಸಣ್ಣಗೆ ಹೆಚ್ಚಿರಿ, ಕೊತ್ತಂಬರಿ ಸ್ವಲ್ಪ ಹಾಕ್ತೇನೆ ರೀ. ಈಗ ಇದ್ರ ಜೊತೆ ಕೊತ್ತಂಬರಿ ಸೊಪ್ಪು ಹಾಕಿ ಇದ್ರ ಮೇಲೆ ನೋಡಿರಿ ಶೇವ ಶೇವ ಹಾಕೊಂಡು ತಿಂದ್ರಂತೂ ಇಷ್ಟು ರುಚಿ ಬರ್ತದೆ ರೀ, ಭಾರಿ ರೀ ಇದು. ಸ್ವಲ್ಪ ಉರಿ ಸ್ವಲ್ಪ ಮೀಡಿಯಮ್ ಇಟ್ಕೋತೀನಿ ರೀ, ಸ್ವಲ್ಪ ಬಿಸಿ ಆಗ್ಬೇಕು. ಮತ್ತು ಇದು ಚೆನ್ನಾಗಿ ಬಿಸಿ ಮಾಡ್ಕೋಬೇಕ್ರಿ, ಬಿಸಿ ಮಾಡಿ ತಿನ್ಬೇಕ್ರಿ. ಆರಿದ್ರೆ ರುಚಿ ಬರಲ್ಲ ರೀ. ಎಷ್ಟು ಬಿಸಿ ಇರ್ತೈತೋ ಅಷ್ಟು ಟೇಸ್ಟ್ ಬರ್ತದೆ ರೀ. ಕೊತ್ತಂಬರಿ ಸೊಪ್ಪು ಪೂರ್ತಿ ಹಾಕಿಬಿಟ್ಟಿನಿ ರೀ. ಈಗ ಕೊತ್ತಂಬರಿ ಹಾಕೋದ್ರಿಂದ ಟೇಸ್ಟ್ ಬರ್ತೈತೆ ರೀ. ನೋಡಿರಿ ಈ ರೀತಿ ಕಲರ್ ಚೇಂಜ್ ಆಗೈತಿಲ್ಲ ರೀ. ಸಕ್ಕರೆ ಇದು ಹಾಕಿನ ಎಲ್ಲ ಸ್ವಲ್ಪ ಅದು ಕರಗಬೇಕು, ಸ್ವಲ್ಪ ಬಿಸಿ ಆಗ್ಬೇಕು. ಬಿಸಿ ಬಿಸಿ ಆದ್ರೆ ಏನು ನೆನದು ಚಲೋ ಆಗ್ತದೆ ರೀ.
ಆ ಸ್ನೇಹಿತರೆ, ಉತ್ತರ ಕರ್ನಾಟಕದ susla ಏನಂತ ತಯಾರಾಗೈತೆ ಸ್ನೇಹಿತರೆ.
ಹಾಂ
ಅಪ್ಪಾಜಿಯರು ಎಲ್ಲಾ ರೀತಿಯಿಂದ ಒಗ್ಗರಣೆ ಹಾಕಿ ನಿಮ್ಮ ಮುಂದೆ ಏನ್ ಇದನ್ನ ಏನಂತಾರೆ churumuri susla ಮಾಡ್ಯಾರಿ.
ಹಾಂ ನೋಡಿರಿ ಚಲೋ ಆಗೈತಿ. ಇದನ್ನ ಏನೈತಿ ನೀವು ಮನೆಯೊಳಗೆ ಮಾಡಿರಿ, ಮಾಡಿ ನಮಗೆ ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಈ Anand Kannada Kannada ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಆಗ್ರಿ.
Kannada Vlogs.
ಮತ್ತು ಇನ್ನೂ ನಿಮ್ಮ ಗೆಳೆಯರು ಯಾರಿದ್ರೆ ಫ್ರೆಂಡ್ ಸರ್ಕಲ್ ಆಗಿದ್ದು ಕೂಡ ನೀವು ಕ Anand Kannada Vlogsಗೆ ಸಬ್ಸ್ಕ್ರೈಬ್ ಆಗಲು ಹೇಳ್ರಿ. ಮತ್ತು ಇದೇ
ಮತ್ತು ಅದಲ್ಲದೆ ನಮ್ಮ ಉದಯ ಉತ್ತರ ಕರ್ನಾಟಕ ವ್ಲಾಗ್ಸ್ ಚಾನಲ್ ಇನ್ನೂ ಚೆನ್ನಾಗಿ ಹೋಗ್ತಾ ಇದೆ. ಇನ್ನೂ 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 ಎತ್ತರಕ್ಕೆ ಬೆಳೀಲಿ.
ಅದು ಅದಕ್ಕೂ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ತಮ್ಮ ಸಪೋರ್ಟ್ ಕೊಡಬೇಕು, ಪ್ರೋತ್ಸಾಹ ಕೊಡಬೇಕು.
ಅದಕ್ಕೆ ಉದಯ ಉತ್ತರ ಕರ್ನಾಟಕಲಾಗಿ ಯಾವ ರೀತಿಯಾಗಿ ನೀವು ಸಪೋರ್ಟ್ ಕೊಟ್ರಿ, ಬೆಂಬಲ ಕೊಟ್ಟರು, ಪ್ರೋತ್ಸಾಹ ಕೊಟ್ಟರು, ನಮ್ಮನ್ನು ಒಂದು ಹಂತಕ್ಕೆ ತಂದರು. ಅದೇ ಪ್ರಕಾರ ಇವತ್ತು ದಿವಸ ನಮ್ಮದು Anand
Anand Kannada Vlogs channel ಕೂಡ ನಿಮ್ಮ ಸಪೋರ್ಟ್ ಇದೇ ರೀತಿ ಇರಬೇಕು.
ನಾವು ನಾವು ನೀವೆಲ್ಲರೂ ಆನಂದವಾಗಿರಬೇಕು. ಆನಂದವಾಗಿರ್ಬೇಕಂದ್ರೆ ನಮ್ಮ ಚಾನಲ್ ನೀವು ಸಪೋರ್ಟ್ ಮಾಡಬೇಕು, ಬೆಂಬಲ ಕೊಡಬೇಕು ಮತ್ತು ನಮಗೆ ಹೆಚ್ಚು ಸಬ್ಸ್ ಸಬ್ಸ್ಕ್ರೈಬ್ ಆದ ಆಗ್ಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ. ಇವತ್ತಿನ ದಿವಸ ಈ churumuri susla ಉತ್ತರ ಕರ್ನಾಟಕದ ವಿಡಿಯೋನ ಮುಕ್ತಾಯ.
ವಿಡಿಯೋಗ ನಾವು ಮುಕ್ತಾಯ ಮಾಡ್ತೀವಿ.
ನಮಸ್ಕಾರ, ಧನ್ಯವಾದಗಳು.
ನಮಸ್ಕಾರಗಳು, ಧನ್ಯವಾದಗಳು.